ಮಲೆನಾಡಿನ ಸರ್ವಜನಾಂಗದ ಸೌಹಾರ್ದ ಮಹಾಪೀಠ ಶಿವಮೊಗ್ಗದ ಶ್ರೀ ಬೆಕ್ಕಿನಕಲ್ಮಠವಾಗಿದೆ. ಇದರ ಸಂಸ್ಥಾಪಕರಾದಂಥ ಲಿಂಗೈಕ್ಯ ಜಗದ್ಗುರು ಶ್ರೀ ಗುರುಬಸವ ಮಹಾಶಿವಯೋಗಿಯ ನೂರ ಹನ್ನೆರಡನೇ ಪುಣ್ಯಸ್ಮರಣೋತ್ಸವವನ್ನು ಜನವರಿ ಇಪ್ಪತ್ತೈದು ಮತ್ತು ಜನವರಿ ಇಪ್ಪತ್ತಾರರಂದು ಆಚರಿಸಲಾಗ್ತಾ ಇದೆ ಎಂದು ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷರಾದ ಶೀಲಾ ಸುರೇಶ್ ತಿಳಿಸಿದರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದೆ. ಜನವರಿ ಇಪ್ಪತ್ತೈದರಂದು ವಚನ ಕಂಠಪಾಠ ಸ್ಪರ್ಧೆ, ವಚನ ಗಾಯನ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಜನವರಿ ಇಪ್ಪತ್ತಾರರಂದು ಜಾನಪದ ಗೀತೆಗಳ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆಯನ್ನ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳ ಆಶಯದಂತೆ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು.
ನಾವು ಇಂದಿಗೂ ಕೂಡ ನಾವು ಸರ್ವರು ಕೂಡ ನಾವು ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವಂತಹ ಕಾಲಘಟ್ಟದಲ್ಲಿ ನಾವು ಶರಣ ಪರಂಪರೆಯ ಜೀವಿತದಲ್ಲಿ ನಾವು ಜೀವಿಸ್ತಾ ಇದ್ದೇವೆ, ಹಾದಿಯಲ್ಲಿ ಪಯಣಿಸ್ತಾ ಇದ್ದೇವೆ. ಎಲ್ರಿಗೂ ಮಾದರಿಯಾಗಿರ್ತಕ್ಕಂತಹ ಶರಣ ಪರಂಪರೆ ಇದು. ಈಗ ಶಿವಮೊಗ್ಗದ ತುಂಗಾ ತರದ ತುಂಗಾ ತೀರದ ತಟದಲ್ಲಿರ್ತಕ್ಕಂಥ ಶೋಭಾಯಮಾನವಾಗಿರ್ತಕ್ಕಂತಹ ನಮ್ಮ ಬೆಕ್ಕಿನ ಕಲ್ಮಠ ನಿಮ್ಮೆಲ್ರಿಗೂ ತಿಳಿದ ತಿಳಿದಿರ್ತಕ್ಕಂತಹ, ರಾಜ್ಯಾದ್ಯಂತಹ ತಿಳಿದಿರ್ತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ಸುಮಾರು ವರ್ಷಗಳಿಂದ, ಸುಮಾರು ನಲವತ್ತು ವರ್ಷ ಅನೇಕ ಕಾರ್ಯಕ್ರಮಗಳು, ಅರವತ್ನಾಲ್ಕು ವರ್ಷಗಳಿಂದ ಅಂದರೆ ಈ ಕಾರ್ಯಕ್ರಮಗಳನ್ನು ಮಾಡ್ತಿರ್ತಕ್ಕಂಥದ್ದು ನಾವು ಕಂಡುಕೊಂಡಿದ್ದೇವೆ. ಇದು ಕೇವಲ ಇದು ಒಬ್ಬ ಇಬ್ಬರ ಪ್ರಯತ್ನವಲ್ಲ, ಇದು ಸಾಂಘಿಕ ಪ್ರಯತ್ನ, ಸಾಂಘಿಕ ಹೋರಾಟ ಅಷ್ಟೇ ಅಲ್ಲ, ನಮ್ಮ ನಿಮ್ಮೆಲ್ಲರಿಗೂ ಕೂಡ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂತಹ ಒಂದು ಬೆಕ್ಕಿನ ಕಲ್ಮಠದ ಒಂದು ಒಂದು ಸಾಧನೆಗಳ ಬಗ್ಗೆ ಅಥವಾ ಅವರ ಆಶಯಗಳ ಬಗ್ಗೆ ನಾವಿಂದು ನೋಡ್ತಾ ಬಂದಿದ್ದೇವೆ. ಇಂದು ನಾವು ಮಲೆನಾಡಿನ ಮಹಾಪೀಠವಾದಂತಹ shivamogga ತುಂಗತೀರದ ಬೆಕ್ಕಿ ಬೆಕ್ಕಿನ ಕಲ್ಮಠದ ಸೌಹಾರ್ದ ಸಮ್ಮೇಳನ ನಡೀತಾ ಇದೆ. ಶ್ರೀ ಲಿಂಗೈಕ್ಯ ಜಗದ್ಗುರು ಗುರುಬಸ ಮಹಾ ಬರ ಬಸವ ಮಹಾಸ್ವಾಮಿಗಳವರ ನೂರ ಹನ್ನೆರಡನೇ ಪುಣ್ಯ ಸ್ಮರಣೋತ್ಸವ ಇದು. ಶರಣ ಸಾಹಿತ್ಯ ಸಮ್ಮೇಳನ ಹಾಗೂ ಭಾವೈಕ್ಯ ಸಮ್ಮೇಳನ. ಇದರ ಪ್ರಯುಕ್ತ ಎಲ್ಲ ವಯೋಮಾನದ, ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಾನದ ಅತ್ಯಂತ ವಯೋವೃದ್ಧರವರೆಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಯಾಕೆಂದರೆ ಎಲ್ಲ ವರ್ಗದ ಜನರನ್ನು ಕೂಡ ನಮ್ಮೊಳಗೆ ನಾವು ಸೇರಿಸ್ಕೊಂಡ್ಬಿಟ್ಟು ನಮ್ಮೊಳಗೆ ನಾವು ಒಂದು ಕಾರ್ಯಕ್ರಮದಲ್ಲಿ ನಾವು ಸೇರಿಸ್ಕೊಂಡು ಅವರೆಲ್ಲರೂ ಕೂಡ ಒಟ್ಟಾಗಿ ನಾವು ಒಂದು ಸರ್ವಧರ್ಮ ಸಮ್ಮೇಳನ ರೀತಿಯಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಜೀವ ಕೆಲಸ ಮಾಡೋದೇ ನಮ್ಮ ಉದ್ದೇಶ ಆಗಿದೆ. ಈ ಶರಣರ ಆಶಯಗಳನ್ನು ಕೂಡ ಸಾಕಾರಗೊಳಿಸ್ತಾ ಇದ್ದೇವೆ. ಈ ನೂರ ಹನ್ನೆರಡನೇ ಪುಣ್ಯ ಸ್ಮರಣೋತ್ಸವದ ಪ್ರಯುಕ್ತ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಚಿಕ್ಕ ಮಕ್ಕಳಿಂದ ಹಿಡಿದು ಮಹಿಳೆಯರಿಗೆ ಮತ್ತೆ ಲಿಂಗ ಭೇದವಿಲ್ಲದೆ ಪುರುಷರು ಕೂಡ ಈ ಕಾರ್ಯಕ್ರಮಗಳಲ್ಲಿ ಅಥವಾ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಬಹುದು. ಇಲ್ಲಿ ನಾವು ಒಂದಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ನಾವು ಇದರಲ್ಲಿ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದು ಇದೇ ತಿಂಗಳ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮದಲ್ಲಿ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೇವೆ. ಈಗ ಶಾಲಾ ಮಕ್ಕಳಿಗೆ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಪ್ರಯುಕ್ತ ಇರೋದ್ರಿಂದ ಇಪ್ಪತ್ತೈದನೇ ತಾರೀಕೆ ನಾವು ಆದಷ್ಟು ಇದನ್ನು ಮುಖ್ಯವಾಗಿ ಗಮನಿಸಬೇಕು. ಇಪ್ಪತ್ತೈದನೇ ತಾರೀಕು ನಾವು ಮಕ್ಕಳಿಗೋಸ್ಕರ ವಚನ ಕಂಠಪಾಠ ಸ್ಪರ್ಧೆಯನ್ನು.